ರಾಮಾಚಾರಿ ಸೀರಿಯಲ್ನಲ್ಲಿ ಅದ್ಭುತವಾಗಿ ನಟನೆ ಮಾಡ್ತಿರುವಂಥ ವೈಶಾಖ ಪಾತ್ರ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಯಾಕೆಂದರೆ ರಾಮಾಚಾರಿ ಸೀರಿಯಲ್ನಲ್ಲಿ ಇಡೀ ಮನೆ ಮಂದಿಗೆಲ್ಲ ವಿಲನ್ ಆಗಿ ಸೇಡು ತೀರಿಸ್ಕೊಳ್ಳೋಕ್ಕೆ ಬಂದಿರುವಂಥ ಹಾಗೆ ಸಾಧಿಸಲು ಬಂದಂಥ ಹೆಣ್ಣು ಅಂತಲೂ ಕೂಡ ಹೇಳ್ಬೋದು. ಹೌದು, ಇಂಥ ಖ್ಯಾತ ನಾಯಕಿ ನಟಿ ಆದಂಥ ವೈಶಾಖ ಇನ್ನು ನೆನಪು ಅಷ್ಟೇ ಅಂತಲೇ ಕೂಡ ಹೇಳ್ಬೋದು. ಆದರೆ ವಿಧಿವಶ ಆಗಿ ಹೋದರೆ ಏನಾಯಿತು, ಈ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸೀರಿಯಲಲ್ಲಿ ನಂಬರ್ ಒನ್ ಸ್ಥಾನವನ್ನು ಈಗ ಕಾಯ್ದಿರಿಸಿಕೊಂಡಿದೆ ಕಲರ್ಸ್ ಕನ್ನಡ ಅಂತಲೂ ಕೂಡ ಹೇಳ್ಬೋದು. ಹಾಗೆ ಇದು ಒಳ್ಳೆ ಅದ್ಭುತವಾದ ಸ್ಟೋರಿ ಲೈನಲ್ಲಿ ಹೋಗ್ತದೆ. ಇನ್ನು ಈಕೆ ಕೂಡ ನಾನು ಬಸ್ರಿ ಅಂತ ಹೇಳಿ ಸುಳ್ಳನ್ನು ಹೇಳಿದಂತೆ ಈಗ ಚಾರುಕ್ಕೆ ಲಾಕ್ ಆಗಿದ್ದು ಕೂಡ ಇದೆ. ಒಂದು ಕಡೆ ಚಾರು ಕಡೆ ತಗಲಾಕೊಂಡಿದೆ, ಮತ್ತೊಂದು ಕಡೆ ಚಾರು ತಾಯಿ ಕಡೆನೂ ಕೂಡ ಈಗ ತಗಲಾಕೊಂಡು ನರಕ ಅನುಭವಿಸಿದಂಥ ವೈಶಾಖ ಇನ್ನು ಮುಂದೆ ಸೀರಿಯಲ್ನಲ್ಲಿ ಕಾಣಸಿಗೋದಿಲ್ಲ ಅಂತ ಹೇಳ್ಬೋದು. ಯಾಕೆಂತಂದರೆ ವೈಶಾಖ ಪಾತ್ರವನ್ನು ಈಗ ಬೇರೆಯೊಬ್ಬರು ನಟಿ ಬಂದು ನಿಭಾಯಿಸಲಿದ್ದಾರೆ ಅಂತ ಹೇಳಲಾಗ್ತದೆ. ಈ ಮೂಲಕ ಇವರು ಇನ್ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು ವೈಶಾಖ ಅವರು. ಯಾಕೆಂದರೆ ಉದಯ ಟಿವಿಲಿ ಈಗ ಬರ್ತಿರುವಂಥ ಶಾಂತಿ ನಿವಾಸ ಸೀರಿಯಲ್ಗೆ ಆಯ್ಕೆಯಾಗಿದ್ದಾರೆ. ಇನ್ನು ಅಲ್ಲಿ ಎರಡು ಮೂರು ಸೀರಿಯಲ್ಗಳು ಕೂಡ ಈಗಾಗಲೇ ಮಾಡ್ತಿದ್ದಾರೆ ಕೂಡ. ಇದೇ ಕಾರಣಕ್ಕಾಗಿ ಅವರಿಗೆ ಸಮಯದ ಕಷ್ಟ ಆಗ್ತಿರೋದ್ರಿಂದ ಹಾಗೆ ಸಮಯ ಹೊಂದಿಸಲು ಕೂಡ ತುಂಬಾ ತೊಂದರೆ ಆಗ್ತದೆ. ಇನ್ನು ಇದೇ ಕಾರಣಕ್ಕೆ ರಾಮಾಚಾರಿ ಸೀರಿಯಲ್ನಿಂದ ಬಹುತೇಕ ಹೊರ ಬರ್ತಿದ್ದಾರೆ. ಇವರ ಜಾಗವನ್ನು ಬೇರೆ ನಟಿ ನಿಭಾಯಿಸಲಿದ್ದಾರೆ.